Koppal ಜಿಲ್ಲೆಯ ಕುಕನೂರಿಂದ ಯರೇಹಂಚಿನಾಳ ಮಾರ್ಗವಾಗಿ ನೆರಗಲ್, ರೋಣ, ಸವದತ್ತಿಗೆ ಬೆಳಗ್ಗೆ 7 ಗಂಟೆಗೆ ಬಸ್ ಸೇವೆಯನ್ನು ಪುನಃ ಪ್ರಾರಂಭಿಸಬೇಕೆಂದು ಆಗ್ರಹಿಸಿ ರಾಜ್ಯ ರೈತರ ಸಂಘದಿಂದ ಕುಕನೂರು ಬಸ್ ಡಿಪೋ ವ್ಯವಸ್ಥಾಪಕರಿಗೆ ಮನವಿ ಸಲ್ಲಿಸಲಾಯಿತು.
ಈಗಾಗಲೇ ಈ ಹಿಂದೆ ಅಲ್ಲಿ ಏನು ಕುಕ್ನೂರ್ಲಿಂದ ಎರೆಂಚಾಳ ಮಾರ್ಗವಾಗಿ ನೆರಗಲ್ಲು, ರೋಣ, ಇದು ಏನೈತಿ ಸವದತ್ತಿ ಬಸ್ಸು ಓಡಿಸಿದ್ರು. ಈಗ ಮಳೆ ಆದ ಕಾರಣ ಒಂದು ತಿಂಗಳು ಓಡಿಸಿ ರದ್ದಾಯ್ತು. ರದ್ದಾಗಿ ಮತ್ತೆ ರೋಡ್ ಸರಿಪಡಿಸಿದ್ವಿ. ರೋಡ್ ಸರಿಪಡಿಸಿದ್ರು ಇನ್ನೂ ಗಾಡಿ ಓಡಿಸಿಲ್ಲ. ಶೀಘ್ರದಲ್ಲಿ ಗಾಡಿ ಓಡಿಸ್ಬೇಕಂತೇಳಿ ಅದು ನಾವು ಒಂದು ಇವ್ರಿಗೆ ನಮ್ಮ ಕುಕ್ನೂರು ಡಿಪೋಕ್ಕೂ ಮನವಿ ಸಲ್ಲಿಸೀವಿ. ಆಮೇಲೆ ಇವ್ರಿಗೇನು ಕೊಪ್ಪಳ DTO ಅವ್ರಿಗೇನು ಮನವಿ ಸಲ್ಲಿಸೀವಿ. ಆದ್ರೆ ಇನ್ನೂವರೆಗೆ ಗಾಡಿ ಓಡ್ಸಕ್ಕೆ ತಯಾರಿಲ್ಲ ಅವರು ಒಂದು.
ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ ಮಾತನಾಡಿ, ಇದೇ ಬಸ್ ಸಂಜೆಯಾಗುತ್ತಿದ್ದಂತೆ ಮರಳಿ ಕುಕನೂರಿಗೆ ಬರುವಂಥ ವ್ಯವಸ್ಥೆ ಮಾಡಬೇಕು. ಜೊತೆಗೆ ಕುಕನೂರಿಂದ ಯರೇಹಂಚಿನಾಳ್ ಮಾರ್ಗವಾಗಿ ಗದಗ ಜಿಲ್ಲೆಗೆ ರಾತ್ರಿ 7 ಗಂಟೆಗೆ ಬಸ್ಸು ಹಾಗೂ ಗದಗನಿಂದ ಬೆಳಗ್ಗೆ 7:30ಕ್ಕೆ ಮರಳಿ ಬರುವ ಸೇವೆ ಕಲ್ಪಿಸಬೇಕು ಎಂದು ಒತ್ತಾಯಿಸಿದರು. ಇದಲ್ಲದೆ ಕುಕನೂರ್ ಯರೇಹಂಚಿನಾಳ್ ಮಾರ್ಗವಾಗಿ ಲಕ್ಷ್ಮೇಶ್ವರ್, ಹಾವೇರಿ, ಬ್ಯಾಡಗಿ, ಕಾಗಿನೆಲೆಗೆ ಬೆಳಗ್ಗೆ ಸಮಯ ನಿಗದಿ ಮಾಡಿ ಬಸ್ ಸೇವೆ ಆರಂಭಿಸಬೇಕೆಂದು ಮನವಿ ಮಾಡಿದರು.
ಇವತ್ತು ಎರೆಹಂಚಿನಾಳ ಗ್ರಾಮಸ್ಥರು ನಮಗೊಂದು ಮನವಿ ಕೊಟ್ಟಿದ್ದಾರೆ. ಮುಂಚೆನ ಸವದತ್ತಿ ಬಸ್ಸಲ್ಲಿ ಹೋಗ್ತಾ ಇತ್ತಂತೆ, ರಸ್ತೆ ಸರಿಯಾಗಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ರದ್ದಾಗಿತ್ತಂತೆ. ಈ ರಸ್ತೆ ಎಲ್ಲ ದುರಸ್ತಿ ಮಾಡಿದಾರಂತೆ. ಹಾಗಾಗಿ ಅಲ್ಲೊಂದು ಗಾಡಿ ಬೇಕು ಅಂತಂತ ಬೇಡಿಕೆ ಸಲ್ಲಿಸಿದ್ದಾರೆ. ಈ ಮನವಿಯನ್ನು ಮುಂದಿನ ಸೂಕ್ತ ಕ್ರಮಕ್ಕಾಗಿ ನಾವು ಕೊಪ್ಪಳ ವಿಭಾಗ ಕಚೇರಿಗೆ ಕಳಿಸ್ಬಿಟ್ಟು ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಸೂಕ್ತ ಕ್ರಮ ಕೈಗೊಳ್ತೀವಿ.
ಅದ್ರಾಗ ಫೋಟೋ ಮಾಡ್ತೀವಿ, ಫೋಟೋ ಒಂದು ಮಾಡ್ತೀವಿ ಅಲ್ಲೇ ಅದ್ರಾಗ ಫೋಟೋ ಮಾಡ್ತೀವಿ.
ಇದರಿಂದ ಬ್ಯಾಡಗಿ ಒಣಮೆಣಸಿನಕಾಯಿ ಮಾರುಕಟ್ಟೆಗೆ ತೆರಳುವ ರೈತರು, ಸವದತ್ತಿ ಯಲ್ಲಮ್ಮನ ದೇವಸ್ಥಾನ ಹಾಗೂ ಮೈಲಾರಲಿಂಗೇಶ್ವರ ಗುಡ್ಡಕ್ಕೆ ಹೋಗುವ ಭಕ್ತರಿಗೆ ಅನುಕೂಲವಾಗಲಿದೆ ಎಂದರು. ಡಿಪೋ ಮ್ಯಾನೇಜರ್ ವೆಂಕಟಚಲಪತಿ ಅವರು ಮೇಲಧಿಕಾರಿಗಳಿಗೆ ಮನವಿ ರವಾನಿಸಿ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ರೈತರ ಸಂಘದ ಮುಖಂಡರಾದ ಅಣ್ಣಪ್ಪ ನೆರಗಲ್, ರವಿ ಪೂಜಾರ್, ದೇವರಾಜ್ ಮಡಿವಾಳರ್, ಅಣ್ಣಪ್ಪ ಪೂಜಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Andappa Kolur, 9 Live News, Koppal.